ತಿರುಳ್ಗನ್ನಡ ನಾಡು ವಕ್ಕುಂದ ಗ್ರಾಮದಲ್ಲಿ ಐತಿಹಾಸಿಕ ಊರಾದ ಕಾರಣ ಈಗ ನಮ್ಮ ಸಿ ವಿ ಗಣಾಚಾರ್ಯ ಗುರುಗಳು ಅದರ ಬಗ್ಗೆ ತಿರುಳ್ಗನ್ನಡ ನಾಡು ಅಂದ್ರೆ ಏನಂತೇಳಿ ಭಾಳ ಇತಿಹಾಸಗಳನ್ನು ಎಲ್ಲ ಸಂಪೂರ್ಣವಾಗಿ ಹೇಳ್ಯಾರ. ಇನ್ನು ನಾನು ಅದರ ವಿವರಣೆಗೆ ಹೋಗುದಿಲ್ಲ. ಯಾಕಂದ್ರೆ ಇವತ್ತು ಇತಿಹಾಸ ಐತಂದ್ರನ ಮುಂದೆ ಈ ಜಗತ್ತಿನೊಳಗೆ ಅದು ಹಂಗಿತ್ತು ಇದು ಹಿಂಗಿತ್ತು ಅಂತ ಗೊತ್ತಾಕೈತಿ. ಇತಿಹಾಸಕ್ಕೆ ಭಾಳ ಬೆಲೆ ಐತಿ. ಇತಿಹಾಸ ಎಲ್ಲಿವರೆಗೂ ನಾವು ಅದನ್ನು ತಲೆಯಾಗ ತಗೋದಿಲ್ಲ ಅಲ್ಲಿವರೆಗೂ ನಮ್ಮ ಭಾರತ ದೇಶದ ಸಂಸ್ಕಾರವನ್ನು ಮತ್ತು ಸಂಸ್ಕೃತಿಯನ್ನು ಮರ್ಕೊಂತ ಹೋಗ್ತೇವೆ. ಅದಕ್ಕೆ ಇತಿಹಾಸದೊಳಗೆ ಹಿಂದೆ ಏನೈತು ಊರ, ಈ ಊರೊಳಗೆ ಏನೇನು ಆಗಿತ್ತು, ಎಷ್ಟನೇ ಶತಮಾನದೊಳಗೆ ಏನಾಯ್ತು ಅನ್ನೋದು ಸಿ ವಿ ಗಣಾಚಾರ್ಯ ಅವ್ರು ಈಗಾಗಲೇ ಹೇಳ್ಯಾರ. ಆದ್ರೆ ಅವತ್ತು ಇದನ್ನ ಯಾಕೆ ಮಾಡಾಕತ್ತೇವೆ ಅಂದ್ರೆ ಮುಂದಿನ ಯುವ ಪೀಳಿಗೆಗೆ ತಿರುಳ್ಗನ್ನಡ ನಾಡಂದ್ರೆ ಏನ, ತಿರುಳ್ಗನ್ನಡ ನಾಡಿನ ಇತಿಹಾಸ ಅಂದ್ರೆ ಏನ, ಅದನ್ನೆಲ್ಲ ನಮ್ಮ ಇವತ್ತಿನ ಯುವಕರಿಗೆ ತಿಳಿಸ್ಬೇಕಾಗೈತಿ. ಅದಕ್ಕೆ ಸರ್ಕಾರ ಇತಿಹಾಸವನ್ನ ತಿಳಿಸಾಕ ನಮ್ಮ ಒಂದು ಊರಿಗೆ ಇವತ್ತ ಎರಡು ಲಕ್ಷ ಅನುದಾನವನ್ನು ಕೊಟ್ಟ ಈ ಕಾರ್ಯಕ್ರಮವನ್ನ ಈಗ ಮೂರು ವರ್ಷದಿಂದ ನಡೆಸ್ಕೊಂತ ಬಂದಾರ. ಇನ್ನು ಮುಂದೆ ಐದು ಲಕ್ಷ ಕೊಡ್ತೇವೆ ಕೊಡ್ರಿ ಅಂತ ನಾವು ಕೇಳೀವಿ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿ ಅಂತ ಜಿಲ್ಲಾಧಿಕಾರಿಗಳು ಅದಕ್ಕೆ ಸ್ಪಂದನೆ ಮಾಡ್ಯಾರ. ದಯವಿಟ್ಟು ಇನ್ನ ಅವ್ರು ಐದು ಲಕ್ಷ ರೂಪಾಯಿ ಕೊಟ್ರಂದ್ರ ಈ ಒಂದು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿ ಮತ್ತು ತಿರುಳ್ಗನ್ನಡ ನಾಡಿನ ಹೆಸರ ರಾಜ್ಯ ಅಲ್ಲ ಅಂತರ್ ರಾಷ್ಟ್ರದೊಳಗೂ ಕೂಡ ಇಲ್ಲೊಂದು ಐತಿಹಾಸಿಕ ನೆಲೆ ಐತಿ, ಬೈಲಹೊಂಗಲ ತಾಲೂಕದೊಳಗ ಬೆಳಗಾವಿ ಜಿಲ್ಲಾದೊಳಗ ತಿರುಳ್ಗನ್ನಡ ಐತಿ ಅನ್ನೋದನ್ನ ತೋರ್ಸಾಕ ನಾವು ಭಾಳ ಪ್ರಯತ್ನ ಮಾಡಾಕತ್ತೀವಿ. ಇದನ್ನು ನಮ್ಮ ಈಗ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಅಮ್ಟೂರು ಬಾಳಪ್ಪ ಹೆಂಗೆ ಈ ಇತಿಹಾಸವನ್ನು ಮೆರೆದುಗ್ಯಾರ, ಹಂಗೆ ಒಂಬತ್ತನೇ ಎಂಟನೇ ಶತಮಾನದೊಳಗನ ಈ ಒಂದು ಪ್ರಾಂತ್ಯದೊಳಗೆ ತಿರುಳ್ಗನ್ನಡ ನಾಡು ಅನ್ನೋದು ದೊಡ್ಡ ಪ್ರಸಿದ್ಧವಾದಂಥ ಊರಿದು. ಇಲ್ಲೇ ಮಹಾತ್ಮ ಮಡವಾಳ ಅಜ್ಜ ಇರ್ಬೋದು, ಮಂಡಿ ಬಸವನ ಗುಡಿ ಇರ್ಬೋದು, ಮತ್ತು ಜಕಣಾಚಾರ್ಯ ಕೆಟ್ಟಿದ ಗುಡಿ ಅಂತ ಹೇಳ್ತಾರೆ, ಮಲಪ್ರಭಾ ದಂಡಿ ಹೇಳ್ತಾರೆ.
ಹಾಂ, ಹಲೋ. ತೇಜಸ್
ಇವನ್ನೆಲ್ಲ ವೈಭವವನ್ನು ನಾವು ತೋರಿಸ್ಬೇಕಂದ್ರೆ, ಇದ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಇಂಥ ತಿರುಳ್ಗನ್ನಡ ಉತ್ಸವ ಆಗೋದು ಭಾಳ ಮುಖ್ಯ ಐತಿ ಇವತ್ತು.
ತೇಜಸ್
ಆ ಕಾರಣವನ್ನು ಇಟ್ಕೊಂಡು ಇವತ್ತಿನ ದಿವಸ ಎಲ್ಲ ಪ್ರೆಸ್ನವ್ರನ್ನ ನಮ್ಮ ಬೈಲಹೊಂಗಲ ತಾಲೂಕದ ಮಹಾಂತೇಶ್ ತುರ್ಮರಿ ಅವರ ಅಧ್ಯಕ್ಷತೆ ಒಳಗೆ ಇವತ್ತೆಲ್ಲ ಪ್ರೆಸ್ನವ್ರನ್ನು ಕರೆಸಿ ಈ ಪ್ರೆಸ್ ಮೀಟ್ ಯಾಕೆ ಮಾಡಾಕತ್ತೇವ ಅಂದ್ರೆ, ಇದು ಸುಮ್ಮನೆ ಎಲ್ಲೋ ನಾವು ಫಂಕ್ಷನ್ ಬಂದಾಗ ಅಷ್ಟೇ ಹೇಳಿ ನಡೆದಿಲ್ಲ.
I D I D ನಂಬರ್.
ಇದು ಇದು ಪತ್ರಕರ್ತರಿಂದ ಮತ್ತು ಒಂದು ಸ್ವಲ್ಪ ನಮ್ಮ ಮೀಡಿಯಾದಿಂದ ಅಕಸ್ಮಾತ್ ಎಲ್ಲ ಜನರಿಗೆ ಗೊತ್ತಾಕೊಂತ ಹೋತಂದ್ರ ಹೌದಪ್ಪ ಇಲ್ಲೊಂದು ಐತಿಹಾಸಿಕ ಸ್ಥಳ ಐತೆ ಅನ್ನೋದು ಗೊತ್ತಾಕೈತಿ. ಇಷ್ಟ ಅಲ್ಲ, ಮತ್ತು ಮಹಾಂತೇಶ್ ಕೌಜಲಗಿ ಅವರು ಈಗಾಗಲೇ ಇನ್ನೂ ನಮ್ ಕನ್ಫರ್ಮ್ ಆಗೈತಿ, ಆದ್ರೂ ಅದು ಆಗೋ ಮಟ್ಟ ಏನೂ ಹೇಳೋದಿಲ್ಲ. ನಮ್ಮ ಒಂದು ಬೈಲಹೊಂಗಲ ತಾಲೂಕದೊಳಗೆ ಇತಿಹಾಸದೊಳಗೆ ಮಲಪ್ರಭಾ ದಂಡಿಂದ ಈಚೆ ಕಡೆ ದರ್ಗಾದ ಗುಡಿ ಅಂತ ಐತೆ, ಅಲ್ಲಿಂದ ಆ ಕಲ್ಗುಡಿ ಅನ್ನೋದೇನು ಊರೈತಲ್ಲ, ಆ ಶಿಲ್ಪಕಲೆ ಐತಲ್ಲ, ಆ ಕಲೆಯನ್ನ ನೋಡಾಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಅಲ್ಲಿ ಹೋಗಿ ಮಕ್ಕಳು ಮಾಡಿ ಅಲ್ಲಿ ನಲುದು ಅವರೆಲ್ಲ ಒಂದ್ ಸ್ವಲ್ಪ ಇತಿಹಾಸ ತಿಳ್ಕೊಂಡು ಬರ್ಲಿ ಅಂತೇಳಿ ಒಂದು ತೂಗು ಸೇತುವೆಯನ್ನ ಇವತ್ತ ಸ್ಯಾಂಕ್ಷನ್ ಮಾಡ್ಸ್ಯಾರ. ಅದಕ್ಕ ಒಂಬತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗೈತಿ. ಯಾವ್ದ ಪಕ್ಷ ಭೇದ ಯಾವ್ದು ಇಲ್ಲದ ಎಲ್ಲ ಒಂದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಅದನ್ನು ಪ್ರೇಕ್ಷಣೀಯ ಸ್ಥಳ ಮಾಡ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಮಹಾಂತೇಶ್ ಕೌಜಲಗಿ ಅವ್ರು ಈಗಾಗಲೇ ಒಂದು ಮಾಡಿದಾರಂತೆಲ್ಲ ಈಗ ನಮ್ಮ ಎಲ್ಲ ಲೀಡರ್ಸ್ ರಾಮನಗೌಡ, ಅಶೋಕ, ಸಂಗನ ಬಸ್ತಿ ವಕೀಲರು ಎಲ್ಲರೂ ಹೇಳಾಕತ್ತಾರ. ಮತ್ತು ಅದು ಆದದ್ದ ಕರೆ ಆಗೈತೆ ಅಂದ್ರೆ ನಾವು ಅದನ್ನ ಹೇಳ್ಬೇಕಾಕೈತಿ. ಯಾಕಂದ್ರೆ ಯಾರು ಏನು ಮಾಡ್ಯಾರ ಅನ್ನೋದನ್ನ ಇತಿಹಾಸದೊಳಗೆ ಹೇಳ್ಬೇಕು. ಹೇಳೋದ್ರಿಂದ ಏನಾಕೈತೆ ಅಂದ್ರೆ ಮುಂದೆ ಅವ್ರಿಗೂ ಇಲ್ಲಪ್ಪ ನಾವು ಮಾಡಿದ್ರೆ ಮರಿದಿಲ್ಲ ಮಂದಿ ಅಂತ ಹೇಳಿ ಮಾಡ್ಕೊಂತಕ್ಕಾರ. ಆ ಒಕ್ಕೊಂದು ಊರ ಇತಿಹಾಸವನ್ನು ಉಳಿಸ್ಲಿಕ್ಕೆ ಇವತ್ತೇನು ಶ್ರಮ ಪಟ್ಟರಲ್ಲ ಅಂಥವ್ರಿಗೆ ಒಂದು ನಮ್ಮ ಊರಿಂದಾಗಲಿ ನಮ್ಮ ಈ ಜನತೆಯಿಂದಾಗಲಿ ಸುತ್ತಮುತ್ತ ನಾಡಿನಿಂದ ಅವ್ರಿಗೊಂದು ಸನ್ಮಾನನೂ ಮಾಡ್ಬೇಕಂತ ವಿಚಾರ ಮಾಡೀವಿ. ಆ ಒಂದು ದಿಶೆ ಒಳಗೆ ಈ ಉತ್ಸವದೊಳಗೆ ಪ್ರತಿಯೊಂದು ಕಾರ್ಯಕ್ರಮಗಳು ಭಾಳ ಅದ್ಭುತವಾಗಿ ನಡ್ಯಾಕತ್ತಾವ. ರವೀಂದ್ರ ಸೊರ್ಗಾವಿ ಅಂತ ಹೇಳಿ ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಂತ ಮನುಷ್ಯ ಬೆಂಗಳೂರು ಮತ್ತು ಹಿನ್ನೆಲೆ ಚಲನಚಿತ್ರ ಹಿನ್ನೆಲೆ ಗಾಯಕರವರು. ಅಂಥವ್ರು ಇಡೀ ತಮ್ಮ ತಂಡವನ್ನ ಲೈವ್ ಅಂದ್ರೆ ಈಗ ನಾವು ಏನ್ ಮಾಡಕತ್ತೇವೆ ಅಂದ್ರೆ ಈಗ ಈ ಪಾಪ ನಾವು ತಬಲಾ ಬಾರ್ಸೋರು, ಹಾರ್ಮೋನಿಯಂ ಬಾರ್ಸೋರು, ಡೋಲಕ್ ಬಾರ್ಸೋರು, ಪ್ಯಾಡ್ ಬಾರ್ಸೋರು ಹೊಟ್ಟೆ ಮ್ಯಾಗ ಕಾಲ್ ಕೊಡತ್ತೇವು. ಯಾಕಂದ್ರೆ ಅವ್ರ ಕೆಲಸ ಇಲ್ಲ, ಟ್ರ್ಯಾಕ್ ನೋಡಿ ಹಾಡಿ ಹೋಗ್ಬಿಡ್ತಾರ, ಅದನ್ನ ಪಿನ್ ಹಾಕ್ತಾರ, ಹಾಡ್ತಾರ. ಆ ಮತ್ತೆ ಅವ್ರು ಬಾರ್ಸೋರು ಇಲ್ಲಿ ಹೋಗ್ಬೇಕ. ಅದಕ್ಕೆ ನೀವು ಪತ್ರಿಕೆ ಒಳಗೆ ಅದೊಂದು ಮೆನ್ಷನ್ ಮಾಡ್ರಿ. ಇನ್ನು ಎಲ್ಲೇ ಟ್ರ್ಯಾಕ್ ಮ್ಯಾಗ ಹಾಡೋದನ್ನ ಬಂದ್ ಮಾಡಿಸ್ರಿ. ಈಗ ಪಾಪ ತಪಸ್ ಮಾಡಿ ಕಲ್ತಿರ್ತಾರ ಅವ್ರ, ಯಾರು ಸಂಗೀತಗಾರ. ಅಂತ ಸಂಗೀತಗಾರಿಗೆ ನೀವು ಬೆಲೆ ಕೊಡ್ಬೇಕಂದ್ರ ಅವ್ರಿಗೆ ಹತ್ತು ರೂಪಾಯಿ ಕೊಡವಲ್ರಿ, ಒಂದ ನೂರು ರೂಪಾಯಿ ಕೊಡವಲ್ರಿ. ಆದ್ರೆ ಅವ್ರನ್ನೂ ಇಂಥ ಕಾರ್ಯಕ್ರಮಗಳು ಅಳವಡಿಸಿಕೊಂಡ ಅವ್ರಿಗೆ ನೀವು ಅಕಸ್ಮಾತ್ ಒಂದು ರೂಪಾಯಿ ಕೊಟ್ಟು ಕಳಿಸಿದ್ದಾದ್ರ ಅಂತ ಸಂಗೀತಗಾರ ಇನ್ನು ಮುಂದೆ ಉಳಿತಾರ. ಯಾಕಂದ್ರೆ ಈಗ ಅವರ ಬಾರಿಸಿದ್ರ ಟ್ರ್ಯಾಕ್ನಾಗ ಅವನ ಹಾಕೋದು ಹಾಡೋದು ಹೋಗ್ಬಿಡುದು. ಯಾರು ಬೇಕಾದವ್ರು ಹಾಡಕತ್ತಾರ, ಯಾರು ಬೇಕಾದವ್ರು ಐತ್ರ ಕೇಳಕತ್ತಾರ. ಹಂಗ ಬೇಡ. ಈಗ ಚುಟ್ಟು ಚುಟ್ಟು ಅಂತ ಐತೆ ಅಂತೇಳಿ ಚಲೋ ಹಾಡಾಡ್ಯಾರ ಸುರ್ಗಾವಿ ಅವ್ರ. ಅದೆಷ್ಟು ಫೇಮಸ್ ಅಂದ್ರೆ ಕರ್ನಾಟಕದಾಗ ಸಣ್ಣ ಮಕ್ಕಳನ್ನ ಹಿಡ್ಕೊಂಡ ಈ ಕಾಟಾದ ಮೇಲೆ ಮಲ್ಕೊಂಡು ಮುದುಕಕ್ಕೆ ಸಹಿತ ಹುರುಪ್ ಬರುವಂತ ಹಾಡದ ಅಂತ ವ್ಯಕ್ತಿ ನಾವು ಕರ್ಸಾಕತ್ತೇವ. ಮೊದಲು ಅದನ್ನ ಕೇಳಾಕ್ ಬರ್ಬೇಕು ಮಂದಿ. ಮತ್ತೆ ಹಂಗ ಬರೀ ನೀವು ಯಾರ್ದೋ ಒಂದು ಅದು ಎಲ್ಲೋ ಏನೋ ಯಾವ್ದೋ ಚಾಪ್ಟರ್ ಹಾಡು ಹಾಕೊಂತ ಹೊಂಟ್ರಿ ಅಂದ್ರೆ ಜಾನಪದದ ಕಲೆ ಹೆಂಗಾಗೈತೆ ಅಂದ್ರೆ ಡಬಲ್ ಮೀನಿಂಗ್ ಹಾಡುಗಳು ಚಾಲು ಆಗ್ಯಾವ.